ಸೈಡ್ ಕಳ್ಸಪ್ಪ.
बोलो कांग्रेस पार्टी के, बोलो ಕಾಂಗ್ರೆಸ್ ಪಾರ್ಟಿ के।
ಜೈ.
ರಾಜ್ಯಪಾಲರ ನಡೆಯನ್ನು ಖಂಡಿಸಿ ಇವತ್ತು ನಾವಿಲ್ಲಿ ನಮ್ಮ ಕೋಲಾರ ಜನಪ್ರಿಯ ಕ್ಷೇತ್ರದ ಮಂಜಣ್ಣವರು ಮತ್ತು ಎಲ್ಲ ಮುಖಂಡರ ನಾಯಕತ್ವದಲ್ಲಿ ಇವತ್ತು ಇಲ್ಲಿ ಪ್ರತಿಭಟನೆಗೆ ಇವತ್ತು ನಾವು ಇಲ್ಲಿ ಸೇರಿದ್ದೀವಿ. ನಮ್ಮ ಡಿ.ಕೆ. ಶಿವಕುಮಾರನ್ನ ಅವರ ನಾಯಕತ್ವದಲ್ಲಿ, ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಇವಾಗ ಏನು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಸರ್ಕಾರವನ್ನು ಆಡಳಿತವನ್ನು ಕೊಡ್ತಾ ಇದ್ದೀವಿ, ಅದನ್ನು ತಡೆಯಲಾರದೆ ಹೊಟ್ಟೆ ಕಿಚ್ಚು ಪಟ್ಟು ಬಿಜೆಪಿಯವರು ಮತ್ತು ಜೆಡಿಎಸ್ ಅವರು ಮೊದಲಿನಿಂದಲೂ ಕುತಂತ್ರ ಮಾಡಿಕೊಂಡೇ ಬಂದಿದ್ದಾರೆ. ಏನಾದ್ರೂ ಮಾಡಿ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು, ಸಿದ್ದರಾಮಯ್ಯ ಅವರ ಸರ್ಕಾರವನ್ನು ತೆಗಿಬೇಕಂತ ಹೇಳ್ಬಿಟ್ಟು ಮೊದಲಿಂದಲೂ ಕುತಂತ್ರ ಮಾಡಿ ಅವರ ಅನೈತಿಕ ಸಂಬಂಧ ತರ ಇಟ್ಟುಕೊಂಡು ಎರಡು ಪಕ್ಷಗಳು ಒಂದಾಗಿ ಈಗ ಮೊದಲಿಂದ ಬರ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರ 3.5 ಎಕರೆ ಅವರು 50-50 ಅನುಪಾತದಲ್ಲಿ ತಗೊಂಡಿದ್ದಾರೆ. 50-50 ಅನುಪಾತದಲ್ಲಿ ತಗೊಂಡು ಆ ದಿನಕ್ಕೆ ಅವರಿಗೆ ಅನುಕೂಲವಾಗುವ ತರ ಅವರು ತಗೊಂಡು ಬರೀ 36,000 38,000 ಕೊಟ್ಟಿದ್ದಾರೆ. ತಗೊಂಡಿರೋದು ಅವರೇ, ಕೊಟ್ಟಿರೋದು ಅವರೇ. ಅದು ಕಾಂಗ್ರೆಸ್ ಅವರು ಇನ್ನು ಯಾರು ಹೋಗಿಲ್ಲ, ಏನೂ ಹೋಗಿಲ್ಲ. ಬಿಜೆಪಿ ಅವರು ಅಕ್ವಿಸಿಷನ್ ಮಾಡ್ಕೊಂಡಿದ್ದಾರೆ, ಅವರೇ ತಗೊಂಡಿದ್ದಾರೆ. ಆದ್ರೆ ಈಗ ಸಿದ್ದರಾಮಯ್ಯ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಇದು ಯಾವ ನ್ಯಾಯ? ನೀವೇ ಎಲ್ಲ ತಿಳ್ಕೋಬೇಕು. ಈ ತರ ಅವರು ಕುತಂತ್ರಗಳು ಮಾಡಿಕೊಂಡು ನಮಗೆ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕಂತ ಪ್ರಯತ್ನ ಪಡ್ತಾ ಇದ್ದಾರೆ. ಇದು ಯಾವುದು ನಡೆಯಲ್ಲ. ನಮಗೆ 7 ಕೋಟಿ ಜನರ ಆಶೀರ್ವಾದ ಇದೆ ಕಾಂಗ್ರೆಸ್ ಪಕ್ಷಕ್ಕೆ. 7 ಕೋಟಿ ಜನರ ಆಶೀರ್ವಾದ ಇರುವ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಏನೇ ಪ್ರಯತ್ನ ಪಟ್ಟರು ಸರ್ಕಾರವನ್ನು ಅಲುಗಾಡಿಸಕ್ಕಲ್ಲ ಕೂಡ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಈ ದಿನ ನಮ್ಮ ನಾಡಿನ ಎಲ್ಲ ಸಮಸ್ತ ಅಕ್ಕ ತಂಗಿಯರಿಗೆ ರಕ್ಷಾ ಬಂಧ ಶುಭಾಶಯಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರನ್ನೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ನಮ್ಮನ್ನ ಉದ್ದೇಶಿಸಿ.